ನಮಸ್ಕಾರ ಎಲ್ರಿಗೂ. ಈಗೇನು ಥ್ರೆಡ್ಡಿಂದ ಉಕ್ಕಿನ ಮಣಿ ಯಾವ ರೀತಿ ಮಾಡೋದಂತ ನೋಡೋಣ ಬರ್ರಿ. ಮಷಿನಿಂದ ಅಲ್ಲ, ಥ್ರೆಡ್ಡಿಂದ ಅಂದ್ರೆ ಕೈಯಿಂದನೇ ಮಾಡೋದು. ಯಾವ ರೀತಿ ಅಂದ್ರೆ ನಾಲ್ಕು ಎಳೆ ದಾರಾನ ತೊಗೋಬೇಕಾಗತ್ತೆ. ನಾಲ್ಕು ಎಳೆ ದಾರ ತೊಗೋತೈತಲ್ಲ, ಇಷ್ಟು ಇಷ್ಟೇ ಸಾಕು. ಯಾಕಂದರೆ ಜಾಸ್ತಿ ಉದ್ದ ತೊಗೊಂಡ್ರೆ ಏನಾಗ್ಬಿಡುತ್ತೆ, ಗಂಟಾಗುತ್ತೆ. ಆವಾಗ ನೀಟಾಗಿ ಹಾಕ್ಕೊಳಕ್ಕಾಗಲ್ಲ, ಮಧ್ಯೆ ಮಧ್ಯೆ ಗಂಟು ಸಿಕ್ಕಾಕೊಂಡಂಗೆ ಆಗತ್ತೆ. ಈ ರೀತಿ ಎರಡು ಗಂಟು ಹಾಕಿ ಈಗ ಇಲ್ಲಿ ನೋಡ್ರಿ, ಇಲ್ಲಿಂದ ಇಲ್ಲಿಗೆ ಉಕ್ಕಿನ ಮಣಿ ಇರುತ್ತೆ, ನಾವು ಉಲ್ಟಾ ಚುಚ್ಕೋಬೇಕು. ಮುಂದೆ ಹಿಂದ ಇಲ್ಲಿಗೆ ಚುಚ್ಕೋಬೇಕು. ಇಲ್ಲಿಗೆ ಚುಚ್ಕೊಂಡು ಈ ರೀತಿನ ಸೂಜಿನ ಹಾಕಿ ಈ ಹೂ ಕಟ್ತಿರ್ತೀವಲ್ಲ ಆ ರೀತಿನ ಸೂಜಿ ಮೇಲೆ ಗಂಟು ಹಾಕಬೇಕು. ಅದಕ್ಕೆ ದಾರಾನ ಸಣ್ಣ ತೊಗೋಬೇಕು ಅಂತ ಹೇಳೋದು. ಯಾಕಂದ್ರೆ ಉದ್ದ ಆಯಿತು ಅಂದ್ರೆ ಈ ರೀತಿ ಗಂಟು ಹಾಕೋ ಮುಂದೆ ಏನಾಗುತ್ತೆ, ಗಂಟು ಬಿದ್ದು ಬಿಡುತ್ತೆ. ಸಣ್ಣದಾಗಿ ನಾವು ತೊಗೊಂಡ್ವಿ ಅಂದ್ರೆ ಎರಡಕ್ಕಾಗಷ್ಟು ತೊಗೊಂಡ್ರೆ ಸಾಕು, ದಾರ ಜಾಸ್ತಿ ಆಗಷ್ಟು ತೊಗೋಬಾರ್ದು. ನೋಡಿರಿ, ಈ ರೀತಿ ಸೂಜಿ ಮೇಲೆ ಬರುತ್ತಲ್ಲ, ಅದನ್ನು ನಿಧಾನಕ್ಕೆ ಈ ರೀತಿ ಈ ರೀತಿ ಎಳ್ಕೊಂಡ್ವಿ ಅಂದರೆ ಅದು ಎಷ್ಟಕ್ಕೆ ನಾವು ಮಣಿನ ಜಾಯಿಂಟ್ ಮಾಡಿರ್ತೀವಿ ಅಷ್ಟಕ್ಕದು ಕರೆಕ್ಟಾಗಿ ಕುತ್ಕೊಳ್ಳುತ್ತೆ. ಇವಾಗ ನೋಡಿದ್ರೆ ಅನಿಸುತ್ತೆ. ಲಾಸ್ಟ್ ಆಮೇಲೆ ಇಲ್ಲಿ ಚುಚ್ಚಿ ತೆಗೆದ್ರೆ ನೋಡಿರಿ ಎಷ್ಟು ಈಸಿಯಾಗಿ ಉಕ್ಕಿನ ಮಣಿ ಆಯಿತು. ಇಸ್ ಮತ್ತೆ ಸೇಮ್ ಹಿನ್ ಈ ಕಡೆಯಿಂದ ಚುಚ್ಕೊಂಡು ಇಲ್ಲಿಂದ ನಮಗೆ ಎಷ್ಟು ಅಂತರ ಬೇಕು ಅಷ್ಟು ಹಾಕಬೇಕಷ್ಟೆ. ಈ ರೀತಿ ಹಿಡ್ಕೊಂಡು ಸಣ್ಣ ದಾರ ಇತ್ತಂದ್ರೆ ಬೇಗ ನಾವು ಗಂಟು ಹಾಕೋಬೋದಾಗ. ಇಲ್ಲಿ ಸೂಜಿ ಮೇಲೆ ಜೋರ್ಸೆ ಎಳಿಬಾರ್ದು, ಅದು ಜೋರ್ಸೆ ಎಳೆದ್ರೆ ಗಂಟಾಯಿತು ಅಂದ್ರೆ ಫುಲ್ ಟೈಟ್ ಆಗುತ್ತೆ. ಮೀಡಿಯಮ್ ಸೈಜ್ ಎಳ್ಕೊಬೇಕಂದ್ರೆ ಸೂಜಿಯಿಂದ ಅದು ವಾಪಸ್ಸು ನಮಗೆ ಹೊರಗೆ ಬರಬೇಕಲ್ಲ. ನೋಡಿರಿ, ಇಷ್ಟು ಇಷ್ಟು ಎಳ್ಕೊಂಡು ನೀಟಾಗಿ ಸೂಜಿನ ಹೊರಗೆ ತೆಗೆದ್ರೆ ಆರಾಮ್ಸೆ ಬಂದ್ಬಿಡುತ್ತೆ.
ನೋಡಿ, ಲಾಕು ಆಯಿತು. ಇದನ್ನಿಲ್ಲಿ ಸುಚ್ಚಿದ್ರೆ ಮುಗೀತು. ನೋಡಿರಿ, ಈಸಿಯಾಗಿ ಈ ರೀತಿ ಉಕ್ಕಿನ ಮಣಿನ ಮಾಡ್ಕೋಬೋದು. ಅಂದ್ರೆ ಸೂಜಿಲೇ ನಾವೇನೈತಿ ಇದನ್ನು ಫಸ್ಟ್ ನಾವು ಅಲ್ಲೇ ಗಂಟು ಹಾಕೊಂಡಂಗಾಗತ್ತೆ. ಆಮೇಲೆ ಫಸ್ಟ್ ಲಾಕು ಸೆಕೆಂಡ್ ಲಾಕು ಹಾಕಿದ್ರೆ ಉಕ್ಕಿನ ಮಣಿ ಏನಾಯಿತು, ರೆಡಿ ಆಯಿತು. ಲಾಸ್ಟ್ ನಿಮ್ಗೆ ಐದು ಉಕ್ಕಿನ ಮಣಿ ಮುಗಿದ ಮೇಲೆ ಈ ರೀತಿ ಒಂದು ಎರಡು ಗಂಟು ಹಾಕ್ಕೊಂಡ್ರೆ ಮುಗೀತು. ನಾವು ಪದೇ ಪದೇ ದಾರ ತಗೊಳ್ಳೋದು ಇರಲ್ಲ, ಗಂಟು ಹಾಕೊಳ್ಳೋ ಅವಶ್ಯಕತೆಯೂ ಇರಲ್ಲ. ನೀಟಾಗೆ ನೋಡಿರಿ ಎಷ್ಟು ನೀಟಾಗಿ ಬಂದೈತಿ. ನಾನು ನಿನ್ನೆ ವಿಡಿಯೋದೊಳಗೆ ನಾನು ಬ್ಲೌಸಿಗೆ ಹಾಕ್ಕೊಂಡಿದ್ದು ತೋರಿಸಿದ್ದೆ, ಯಾರೋ ಮತ್ತು ಅದನ್ನು ಕಮೆಂಟ್ ಮಾಡಿದ್ರು ಈ ರೀತಿ ಮಾಡಿಬಿಟ್ಟು ತೋರಿಸಿ ಅಂತ. ಅದಕ್ಕೆ ಈ ಬಟ್ಟೆಲಿ ಮಾಡಿ ತೋರಿಸ್ತಾ ಇರೋದು. ನೋಡಿರಿ ಎಷ್ಟು ನೀಟಾಗೂ ಬಂದೈತೆ ಮತ್ತು ಫಿನಿಶಿಂಗು ಚೆನ್ನಾಗಿರ್ತೈತೆ, ಈಸಿ ಆಗುತ್ತೆ, ಅಷ್ಟೇನು ಟಫ್ ಅನ್ಸಂಗಿಲ್ಲ ಹಾಕೋದಂದ್ರೆ. ಸೂಜಿ ಮೇಲೇ ನೀವು ಈ ರೀತಿ ಹೂ ಯಾವ ರೀತಿ ಕಟ್ತೀವಲ್ಲ ಆ ರೀತಿ ಗಂಟು ಹಾಕಿದ್ರೆ ಮುಗೀತು. ಫಸ್ಟ್ ಲಾಕು ಸೆಕೆಂಡ್ ಲಾಕು ಅಷ್ಟೇ. ನೋಡ್ಕೊಳ್ರಿ, ಟ್ರೈ ಮಾಡಿರಿ. ವಿಡಿಯೋ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ನನಗೆಷ್ಟು ಈಸಿಯಾಗಿ ಯಾವುದು ಸ್ಟಿಚಿಂಗಲ್ಲಿ ಈಸಿಯಾಗಿ ಯಾವ ಈಸಿ ಮೆಥಡಲ್ಲಿ ನೋಡ್ತಾ ಇರ್ತೀನಿ, ನಿಮಗೂ ಅದೇ ರೀತಿ ತಿಳಿಸ್ತಾ ಇರ್ತೀನಿ. ಇಷ್ಟ ಆಯಿತು ಅಂದ್ರೆ ಲೈಕ್ ಮಾಡಿರಿ. Thank you.